ಕರ್ನಾಟಕ ಸರ್ಕಾರವು ರೈತರ ಮೇಲೆ ಅನ್ಯಾಯವನ್ನ ಮಾಡ್ತಾ ಇದೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅಕ್ರಮ ಸಕ್ಕರೆ ಬಿಲ್ ನೀಡಲಾಗಿದೆ. ಆದ್ದರಿಂದ ರೈತರ ಹಿತಕ್ಕಾಗಿ ಸರ್ಕಾರ ಬದಲಾಗಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರವೂ ರೈತರ ಮೇಲೆ ಅನ್ಯಾಯ ಮುಂದುವರಿತಾನೇ ಇದೆ. ಸಕ್ಕರೆ ಬೆಲೆಯು ಸರಿಯಾಗಿ ನೀಡಲಾಗ್ತಾ ಇಲ್ಲ. ಇದರಿಂದ ರೈತರು ಸಮಸ್ಯೆಯಲ್ಲಿ ಸಿಲುಕುವಂತಾಗಿದೆ. ಆದ್ದರಿಂದ ಸರ್ಕಾರವು ಸಕ್ಕರೆಗೆ ಪ್ರತಿ ಎಕರೆ ಬೆಲೆ ನೀಡಬೇಕು. ಇಲ್ಲವಾದರೆ ನಾವು ಡಿಸಿ ಕಚೇರಿಯನ್ನ ಘೇರಾವಣಿಯಾಗಿ ಆಂದೋಲನ ಆರಂಭಿಸುವುದಾಗಿ ರೈತರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ದಿವಸ ಈ ಕರ್ನಾಟಕ ಸರ್ಕಾರ ರೈತರಿಗೆ ಭಾಳ ಅನ್ಯಾಯ ಮಾಡಾಯ್ತು. ಏನು ಅನ್ಯಾಯ ಮಾಡಾಯ್ತಂದ್ರೆ, BJP ಸರ್ಕಾರ ಇದ್ದಾಗ ಅಕ್ರಮ ಸಕ್ರಮ ಚಾಲು ಇತ್ತು ಎಲ್ಲ ಪಂಪ್ಸೆಟ್ಗಳಿಗೆ, ರೈತರಿಗೆ. ಅದಕ್ಕೆ ಈಗ ಸದ್ಯ ಏನಾಗೈತಿ, ಅದನ್ನು ತೆಗೆದು ಬಿಟ್ಟೈತೆ ಸರ್ಕಾರ. ದಯವಿಟ್ಟು ತಕ್ಷಣಕ್ಕೇ ರೈತರ ಪಂಪ್ಸೆಟ್ಗಳು ಅಕ್ರಮ ಸಕ್ರಮಗೊಳಿಸ್ಬೇಕು. ಇಲ್ಲದೇ ಇದ್ದರೆ ನಾವು DC office ಕಿಲಿ ಹಾಕುವಂಥ ಕೆಲಸ ಮಾಡ್ತೀವಿ. ಇದ್ರ ಜೊತೆಗೇ ಈ ಇಲ್ಲೇ ಮಹಾರಾಷ್ಟ್ರದಾಗ ನಂದಿ ಪೇಟ್ರಿ ಇರ್ಬೋದು, ಬೆಡಿಕಾಳಿ ಪೇಟ್ರಿ ಇರ್ಬೋದು, ಎರಡೂ ಪೇಟ್ರಿ ಅವರು ಕಬ್ಬು ಕಟಾವು ಮಾಡುವಂಥ ಗ್ಯಾಂಗ್ನವ್ರಿಗೆ 439 ರೂಪಾಯಿ ಪ್ರತಿ ಟನ್ನಿಗೆ ಕೊಟ್ಟರು. ನಮ್ಮವ್ರು ಕೊಟ್ಟದರು ಎಷ್ಟಂದರೆ 324 ರೂಪಾಯಿ ಕೊಡ್ತಾರೆ. ಆದರೆ ಇಲ್ಲೇ ನಮ್ಮಲ್ಲಿನ ತಾರತಮ್ಯ ಆಗೈತಿ. ತಕ್ಷಣಕ್ಕೆ ಈ ಸರ್ಕಾರ ಏನು ಮಾಡ್ಬೇಕಂದ್ರೆ ಪೆಟ್ರೋಲ್ ಮೀಟಿಂಗ್ ಕರೆದು ಈ ತೊಡ್ನಿ ಇರ್ಬೋದು, ರೈತರ ಕಬ್ಬಿನ ಬಿಲ್ ಇರ್ಬೋದು, ತಕ್ಷಣಕ್ಕೆ ನಮಗೆ ಕಬ್ಬಿನ ಬಿಲ್ ಘೋಷಣೆ ಮಾಡುವಂಥ ಕೆಲಸ ಆಗಬೇಕು. ಇಲ್ಲಾಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಕೆ ನಾವು ಮೀಟಿಂಗ್ ಮಾಡೀವಿ ಇವತ್ತಿನ ದಿವಸದಲ್ಲಿ. ಸತ್ಯಪ್ಪ ದುಂಡಪ್ಪ ಮಲ್ಲಾಪುರ ಅಂತ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ DC ಅವರಿಗೆ ಮುಖಾಂತರ ಮನವಿ ಮುಖಾಂತರ ಎಚ್ಚರಿಕೆ ಪಡಿಸುವಂಥ ಇವತ್ತು ನಾವು ಜಿಲ್ಲೆ ಮುಖಂಡರೆಲ್ಲ ಬಂದಿದ್ದೇವೆ. ಬಹುಶಃ ದೀಪಾವಳಿಗೆ ಅಂದ್ರೆ ರೈತರ ಖಾತೆಗೆ 100 ರೂಪಾಯಿ ಜಮಾ ಮಾಡ್ಬೇಕು ಅವ್ರು. ಅದೇ ರೀತಿಯಾಗಿ ಮಹಾರಾಷ್ಟ್ರ ಮಾದರಿ ಪಂಢರಪುರ ಫ್ಯಾಕ್ಟ್ರಿ ಇವತ್ತು 3500 ಘೋಷಣೆ ಮಾಡ್ಯಾರ. ಆ ಮಾದರಿಯಾಗಿ ಘೋಷಣೆ ಮಾಡಬೇಕು. ಪದೇ ಪದೇ ನಮ್ಮನ್ನು ಇವರು ತಿಳಿಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಈಗೇನು ಜಿಲ್ಲಾಧಿಕಾರಿ ಅವರು ಭಾಳ ಒಳ್ಳೆಯವರು ಅದಾರು. ಅವ್ರಿಗೊಂದು ಕಿವಿಮಾತು ಹೇಳಕ್ಕೆ ಬಯಸ್ತೀನಿ ನಾನು. ಈಗ APMC ಏನೈತಿ, ಪ್ರತಿಯೊಂದು ತಾಲೂಕಿನಾಗ ಎಲ್ಲ ಕಡೆ APMC ಚಾಲೂ ಮಾಡಬೇಕು. ಎಲ್ಲ ಕಡೆ ಇವತ್ತೇನು ಜಕಾತಿ ಹಾವಳಿ ಹೆಚ್ಚಾಗೈತಿ. ಆ ಜಕಾತಿ ಹಾವಳಿಯನ್ನು ತಡೆಗಟ್ಟಿ ಎಲ್ಲ ಕಡೆ ಅದನ್ನ ವ್ಯವಸ್ಥೆ ಮಾಡುವಂಥ ಕೆಲಸ ಮಾಡಬೇಕು. ಆಲ್ರೆಡಿ ಈಗಾಗಲೇ MK Hubli factory ಮುಂದೆ ಧರಣಿ ಕೂತೈತಿ ನಮ್ಮ ಟೀಮ. ಅಲ್ಲಿ ನೂರಾರು ಕೋಟಿ ಅವ್ಯವಹಾರ ಆಗೈತಿ. CBI ತನಿಖೆ ಮಾಡ್ತೀನಿ ಮೊನ್ನೆ ವರದಿ ಕೊಡೋಕೆ ಬಂದಾಗ ನಿಮ್ಮದೇ ಅವರು ಬೌಡಿ ಅದಾರ ಅಂತ ಕೇಶಂದ ಇವರ DC ಅವರ ಹೇಳಿ ಹೋಗ್ಯಾರು. ದಯವಿಟ್ಟು ತಾವು ಅದಕ್ಕೆ ಮುಂದಾಳತ್ವ ವಹಿಸ್ಕೇಶಂದ ಅದನ್ನು CBI ತನಿಖೆಗೆ ವಹಿಸ್ಬೇಕು. ರೈತರ ಸಾಲ ಮನ್ನಾ ಸಂಪೂರ್ಣ ಮಾಡಬೇಕು. ರೈತರಿಗೆ ರಾತ್ರಿ ಹೊತ್ತು ಕರೆಂಟ್ ಕೊಡುವಂಥ ಕೆಲಸ ಈಗಿನ ಜಿಲ್ಲಾಡಳಿತ ಹಿಂದುಳಿತೈತಿ ಅಂತ ತಕ್ಷಣ ಮಾಡದೇ ಹೋದ್ರೆ ಬರುವ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೇನೆ.
ಗಣೇಶ್ ಇಳಿಗೇರಿ, ರೈತ ಸಂಘದ ರಾಜ್ಯಾಧ್ಯಕ್ಷರು.
Vinod Kolkar, KNN Kannada, Belagavi.